ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನಿಶ್ರೀ.
ಎ ಸಿ ಸಾಬ್ ಆಗಿ ಅಲ್ಲಿ ಹೋದ ನಂತರ ತುಂಬ ಅಂದರೆ ಜನರು ಒಂದು ಒಂದೂವರೆ ವರ್ಷದಲ್ಲಿ ಜನರದು ಎಷ್ಟು ಪ್ರೀತಿ ನನ್ನ ಮೇಲೆ ಇತ್ತಂದರೆ, ನಾನು ಟ್ರಾನ್ಸ್ಫರ್ ಆಗಿ ಹೋದಾಗ ಎಲ್ಲರೂ ಬಾರ್ಡರ್ ತನಕ ಬಂದರು. ಕರ್ನಾಟಕ ಬಾರ್ಡರ್ ತನಕ ಬಿಡ್ ಬಿಡಲಿಕ್ಕೆ ತುಂಬ ಜನರು ಬಂದರು. ನಾನು ಬೆಳಿಗ್ಗೆ ಹತ್ತು ಗಂಟೆಗೆ ಹೋಗಲಿಕ್ಕೆ ಪ್ರಯಾಣ ಪ್ರಾರಂಭ ಮಾಡಿದೆ, ಸಾಯಂಕಾಲ ಐದೂವರೆ ಆರು ಗಂಟೆಗೆ ಆಯಿತು. ಊರು ತುಂಬ ಸುಮಾರು ಹಳ್ಳಿಗಳಿಂದ ಎಲ್ಲ ಹೆಣ್ಮಕ್ಳು ಎಲ್ಲರೂ ಬಂದರು. ಯಾರ್ಯಾರಿಗೆ ನಾನು ಸಹಾಯ ಮಾಡಿದ್ದೆ. ಆವಾಗ ಕುಡಿಯೋ ನೀರಿರಲಿಲ್ಲ, ಪ್ರತಿ ಗ್ರಾಮದಲ್ಲಿ ನಾವು ಕುಡಿಯೋ ನೀರು ಕೊಟ್ಟಿದ್ದೀವಿ. ಅಂದರೆ ನಾನು ಏನು ಹೇಳ್ತಾ ಇದ್ದೀನಂದರೆ, ನಾವು ಅಧಿಕಾರಿ ಆಗಿ ಹೋದಾಗ ಹೆಣ್ಣನ್ನೋದು ನಮ್ಮ ಮನಸ್ಸಿನಲ್ಲಿ ಇರಬಾರ್ದು. ನಾನು ಹೆಣ್ಣು, ನಾನು ಇಂಥ ಕೆಲಸ ಮಾಡ್ಲಿಕ್ಕೆ ನನಗೆ ಸಾಧ್ಯವಿಲ್ಲ, ನಾನು ಪ್ರಯಾಣ ಮಾಡ್ಲಿಕ್ಕೆ ನನಗೆ ಆಗೋದಿಲ್ಲ, ರಾತ್ರಿಯಲ್ಲಿ ಟೂರ್ ಮಾಡಿ ಅಂದರೆ ನಮ್ಗೆ ಪ್ರೊಟೆಕ್ಷನ್ ಒಂದು ಇರ್ತದೆ, because you are a government officer, ಒಂದು ವೆಹಿಕಲ್ ಅದು ಇದು. ಬಟ್ ಏನಂದರೆ ಹೆಣ್ಣನ್ನೋದು ಫೀಲಿಂಗ್ ನಮ್ಮಲ್ಲಿದ್ದರೆ ನಾವು ಕೆಲಸ ಮಾಡಲಿಕ್ಕೆ ಸಾಧ್ಯವಿಲ್ಲ.
ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.